ಮಾತಾಡೋಕ್ಕೂ ಮೊದಲು ಆ, ಮಾತಾಡೋಕ್ಕೂ ಮೊದಲು ಆಕಾಶವಾಣಿ ಆ, ಇಂದ ಈ ಕಾ ರೈತರಿಗಾಗಿ ನಾನು ಚಿಕ್ಕಂದಿನ ಚಿಕ್ಕಂದಿನಿಂದಾಗಿಂದ ಇದ್ದಾಗಿಂದಲೂ ಸಹ ನಮ್ಮ ತಂದೆನೂ ಕೂಡ ಅಪ್ಪಟ ಚಿಕ್ಕ ಹಿಡುವಳಿಯ ರೈತ. ಬೆಳಿಗ್ಗೆ ಐದು ಐವತ್ತಕ್ಕೆ ರೇಡಿಯೋ ಹಾಕಿದರೆ ರಾತ್ರಿ ಮಲಗೋವರೆಗೂ ಸಹ ಹಾಕ್ತಾ ಇದ್ರು. ನಾನು ಅದನ್ನು ಓದ್ತಾ ಓದ್ತಾ ಕೇಳ್ತಾ ಇದ್ದೆ. ಆಗಿಂದನೂ ನನಗೆ ಇವತ್ತಿಗೂ ಆ, ಸಂಜೆ ಆರು ಗಂಟೆಗೆ ಅಕ್ಕೊಕ್ಕೊಕ್ ಅನ್ಕೊಂಬರೋದು, ಆ ಕೃಷಿಕರಿಗೆ ಕಾರ್ಯ ಕೃಷಿ ರಂಗ ಅಂತ ಬರೋದು, ಅದೆಲ್ಲ ಇವತ್ತಿಗೂ ಕಿವಿ ಮೇಲೆ ಬಿದ್ದಾಗಿದೆ. ಬಹುಶಃ ಆಕಾಶವಾಣಿಯಷ್ಟು ರೈತರ ಪರ ವಿಷಯಾಧಾರಿತ ಆ, ಸಾಕಷ್ಟು ಮಾರ್ಗದರ್ಶನಗಳನ್ನು, ಸಲಹೆ ಸೂಚನೆಗಳನ್ನು, ರೈತರಿಗೆ ಆ, ಬೇಕಾದಂತಹ ವಿಷಯಗಳನ್ನು ತಿಳಿಸೋದು ಬೇರೆ ವಾಹಿನಿ ಮತ್ತೊಂದಿಲ್ಲ ಅನ್ನೋದು ನನ್ನ ಭಾವನೆ. ಹಾಗೆಯೇ ಚಿಕ್ ಇದೇ ರೀತಿಯಾಗಿ ನನಗೆ ಆ, ನಮ್ಮ ತಂದೆಯವರ ಪ್ರೋತ್ಸಾಹದಿಂದ ಆ, ಆಕಾಶವಾಣಿ ಮೂಲಕ ಸಾಕಷ್ಟು ವಿಚಾರಗಳನ್ನು ನಮ್ಮ ಉಮೇಶ್ ಸರ್ ಹೇಳುವಾಗ ಹೇಳಿದ್ರು, ಇದು ಒಂದು ಮುಕ್ತ ವಿಶ್ವವಿದ್ಯಾನಿಲಯ ಅಂತ. ನಿಜವಾಗಿ ಇವತ್ತು ನಾನು ಒಬ್ಬ ರೈತನ, ಅಂದರೆ ಅದು ಆ, ವಿಷಯ ಆಧಾರಿತ ಅಲ್ಲದೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಯಾಕೆಂದರೆ ರೈತರು ಒಂದು ಆತ್ಮವಿಶ್ವಾಸ, ಒಂದು ಸಾಮಾನ್ಯ ಜ್ಞಾನ, ಶಿಕ್ಷಣ, ಒಂದು ಆ, ಬೇರೆ ಬೇರೆ ನಗರ ಮತ್ತೊಂದು ಈ ಥರ ಒಂದು ಒಡನಾಟಗಳಿದ್ರೆ ಒಂದು ಕುಟುಂಬ. ಇವತ್ತೇನು ರೈತರಂದ್ರೆ ಕಡೆಗಣಿಸ್ತಾ ಇದ್ದಾರೆ, ಮೀನ್ಸ್ ಯಾವುದೋ ಒಂದು ಹೆಣ್ತರದಾಗಿರ್ಬೋದು ಅಥವಾ ಒಂಥರ ಎಲ್ಲರೂ ಸಹ ನಗರದ ಕಡೆಗೆ ಏನು ಮುಖ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ನೋಡಿದಾಗ ಯಾಕೆ ಈ ಥರ ನಗರದ ಕಡೆ ಮುಖ ಮಾಡ್ತಾ ಇದ್ದಾರೆ, ಯಾಕೆ ರೈತರ ಮಕ್ಕಳಾಗಿ ಏನು ಸಾಧನೆ ಮಾಡೋಕ್ಕೆ ಇವ್ರಿಗಾಗಲ್ವಾ? ನಾನು ಚಿಕ್ಕಂದಿನಲ್ಲಿ ನೋಡ್ತಾ ಇದ್ದೆ, ಹಳ್ಳಿಗಳಲ್ಲಿ ಬೆಳಿಗ್ಗೆ ಏಳ್ತಂದ್ರೆ ಎಲ್ಲರೂ ಜಗ್ಲಿ ಮೇಲೆ ಇಡೀ ಕುಟುಂಬ ಕೂತ್ಕೊಳ್ತಾ ಇದ್ರು, ದನ ಕರುಗಳು ಜಮೀನಿಗೆ ಹೋಗ್ತಾ ಇದ್ವು, ಇಡೀ ಫ್ಯಾಮಿಲಿಲಿ ಒಂದಷ್ಟು ಜನ ಹೋಗ್ತಾ ಇದ್ರು. ಇವತ್ತು ಹೋದ್ರೆ ನಂದೇ ಮನೆಯಲ್ಲಿ ಮೂರು ದೊಡ್ಡಪ್ಪ ಚಿಕ್ಕಮ್ಮಂದಿರ ಮನೆಯಲ್ಲಿ ಇವತ್ತು ಅವತ್ತಿಗೆ ಒಂದು ಫ್ಯಾಮಿಲಿಗೆ ನಾಲ್ಕರಿಂದ ಐದು ಜನ ಅಂದರೆ ಹದಿನೈದು ಜನ ಇದ್ದವರು ಇವತ್ತು ಬರೀ ಆರು ಜನ ನಮ್ಮ ಫ್ಯಾಮಿಲಿನಲ್ಲಿ ಉಳ್ಕೊಂಡಿದ್ದಾರೆ. ಉಳಿದವರೆಲ್ಲ ನಗರಕ್ಕೆ ಹೋಗಿದ್ದಾರೆ. ಆದರೆ ನಗರದಕ್ಕೆ ಬಂದವರು ನಿಜವಾಗ್ಲೂ ಖುಷಿಯಾಗಿದ್ದಾರಾ? ಹಾಗಾದ್ರೆ ಯಾ ಅವತ್ತು ನೈನ್ಟೀನ್ ಏಯ್ಟೀನಲ್ಲಿ ನನ್ನ ಜನ್ಮ ಕೆ ಆರ್ ಪೇಟೆ ತಾಲೂಕು ಮಡುವಿನಕೋಡಿ ಕುಗ್ರಾಮದಲ್ಲಿ. ಅಲ್ಲಿ ಒಬ್ಬ ಸಾಮಾನ್ಯ ನಮಗೆ ಬಂದ ಇಂದಿರಾ ಗಾಂಧಿ ಜಮೀನಲ್ಲಿ ನಮ್ಮೂರು ಮೂರು ಎಕರೆ ಜಮೀನನ್ನ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದರೆಲ್ಲ ಶೇರ್ ಮಾಡಿಕೊಂಡಾಗ ನಮಗೊಂದು ಎಕರೆ ಬಂದಿದೆ. ಈಗ ಅದನ್ನ ನಮ್ಮ ನನ್ನ ಅಣ್ಣ ತಮ್ಮಂದಿರು ಮಾಡ್ಕೊಂಡು ಅರ್ಧ ಅರ್ಧ ಎಕರೆ, ಅದ್ರಲ್ಲಿ ಅರ್ಧ ಎಕರೆ ಮದುವೆಗೆ ಮಾರಾಟ. ಆವತ್ತಿನ ದಿನದಲ್ಲೇ ನನ್ನ ತಂದೆ ಪಿ ಯು ಸಿ ಬನ್ಮಯ ಕಾಲೇಜಲ್ಲಿ ಓದಿದ್ರು. ಇವತ್ತು ಅವ್ರ ಮಗಳನ್ನ ಒಂದು ಕೆ ಎ ಎಸ್ ಅಧಿಕಾರಿಯಾಗಿ, ತಹಶೀಲ್ದಾರ್ ಆಗಿ, ಉಪವಿಭಾಗಾಧಿಕಾರಿಯಾಗಿ, ಅಪರ ಜಿಲ್ಲಾಧಿಕಾರಿಯಾಗಿ ಇವತ್ತು ಈ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅಂದ್ರೆ ಕೃಷಿಕ ನಿಜವಾಗ್ಲೂ ಆ, ಅಸಮರ್ಥ ಯಾವುದ್ರಲ್ಲೂ ಇಲ್ಲ. ಬೇಕಾಗಿರೋದು ಮನೋಧೈರ್ಯ. ಅವತ್ತು ನಮ್ಮದು ಒಂದು ದೊಡ್ಡ ಗ್ರಾಮ, ಗ್ರಾಮ ಪಂಚಾಯತಿ ಇರೋ ಗ್ರಾಮ. ನನ್ನ ತಂದೆಗೆ ಮಕ್ಕಳನ್ನ ಓದಿಸ್ಬೇಕು, ನಿಜವಾಗ್ಲೂ ಬಹಳ ಕಷ್ಟ ಇತ್ತು. ನಾನು ನಾನು ಫಸ್ಟ್ ಜನ್ ನನ್ನ ತಂದೆ ಜನ್ ಫಸ್ಟ್ ಜನ್ರೇಷನ್, ನಾನು ಸೆಕೆಂಡ್ ಜನ್ರೇಷನ್, ನನ್ನ ಮಗಳು ಥರ್ಡ್ ಜನ್ರೇಷನ್. ನನ್ನ ಮಗಳು, ನಾನು ಒಂದೊಂದು ಕೃಷಿನಲ್ಲಿ ಬರ್ತಕ್ಕಂತಹ ಆ ಮಣ್ಣು, ಆ ಬೆಳೆ, ಆ ಜಮೀನು, ಆ ಪ್ರತಿಯೊಂದು ಅನುಭವಿಸಿದ್ದೀನಿ. ನಾನು ಕಳೆ ಕಿತ್ತಿದ್ದೀನಿ, ನಾಟಿ ಮಾಡಿದ್ದೀನಿ, ಬ- ಹಗೆ ಹಾಕಿದ್ದೀನಿ, ನೇಗ್ಲು ಹಿಡ್ಕೊಂಡಿದ್ದೀನಿ, ಆ ಭತ್ತ ಬಡ್ದಿದ್ದೀನಿ, ಆ ಕಣ್ಣು ಕೈಯನ್ನು ಮಣ್ಣು ಮಾಡ್ಕೊಂಡಿದ್ದೀನಿ. ಆ ತೆವರಿಗಳು ಇಷ್ಟೇ ಇರ್ತಾ ಇತ್ತು. ಅದ್ರ ಮೇಲೆ ಎರಡು ಕೈಲಿ ಟಿಫನ್ ಹಿಡ್ಕೊಂಡು ಓಡ್ ಹೋಗ್ಬಿಟ್ಟು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಊಟ ಕೊಟ್ಟು ಬರ್ತಾ ಇದ್ದೆ. ಇವತ್ತಿನ ಮಕ್ಕಳು ನೋಡಿದ್ದೀರಾ? ಅಕ್ಷಯ್, ಅದೊಂದು ವಿಡಿಯೋ ಹಾಕಿ. ನಂದೇ ಮಗಳನ್ನ ಕೂರಿಸ್ಕೊಂಡು ಕೇಳಿದ್ರೆ, ಏಯ್, ಬೆಳಿಗ್ಗೆ ಇವತ್ತು ತಾನೆ ಇಡ್ಲಿ ತಿನ್ನಿಸ್ತಾ ಇದ್ದೆ. ಒಂದು ಇಡ್ಲಿನಲ್ಲಿ, ಸಣ್ಣ ಇಡ್ಲಿನಲ್ಲಿ ಎರಡು ಪೀಸ್ ತಿಂದ್ಲು, ಇನ್ನು ಉಳ್ದದ್ದು ಹೋಗ್ಲಿಲ್ಲ. ಏ, ನಿನ್ ಏನೇ ಬಂದಿರೋದು ಊರ್ನಲ್ಲಿ ನೋಡಿದ್ಯಾ, ಒಂದೊಂದು ಒಬ್ಬೆ ಇಡ್ಲಿ ತಿಂತಾವ್ ಕಣೆ ನಿನ್ನ ನಿನ್ನ ವಯಸ್ಸು ಅಂದ್ರೆ. ಅಮ್ಮ, ಒಬ್ಬೆ ಅಂದ್ರೆ ಏನಮ್ಮ ಅಂತ ಹೇಳ್ತ ಅಂತ ಕೇಳ್ತಾಳೆ. ನೀನು ಒಲೆ ಮೇಲೆ ಇಟ್ಟರೆ ನೋಡು, ನಿನಗೆ ಒಲೆ ಅಂದ್ರೆ ಏನಮ್ಮ ಅಂತಾಳೆ. ನನ್ನ ಜನ್ರೇಷನ್, ನನ್ನ ಮಗಳು. ಎಲ್ಲಿದ್ದೀವಿ ನಾವು? ಮಕ್ಳಿಗೆ ಏನು ತೋರಿಸ್ತಾ ಇದ್ದೀವಿ ಇವತ್ತು? ಒಂದು ಸಾಮಾನ್ಯ ಕುಟುಂಬ. ಇವಾಗ ನಾನು ಕೆಲಸ ಸಿಕ್ತು, ಆ, ಕೆ- ಹುದ್ದೆ ಮಾಡಲೇಬೇಕು, ಸಿಟಿಗೆ ಬಂದೆ. ಆದರೂ ಸಹ ಮಕ್ಕಳನ್ನ ಸಿಟಿನಲ್ಲೇ ಹಾಕೊಂಡಿದ್ದೀವಿ. ಬಟ್ ಏನೂ ಇಲ್ಲದೆ.